ನಿರ್ವಹಿಸುವ ಅತಿಥಿ ಶಿಕ್ಷಕರು ಮತ್ತು ಉಪ ಉಪನ್ಯಾಸಕರು ಕೇವಲ ಎಂಟು ತಿಂಗಳವರೆಗೆ ಅವರನ್ನು ನಾವು ಬಳಸಿಕೊಂಡ ನಂತರ ನಾಲ್ಕು ತಿಂಗಳು ವೇತನವಿಲ್ಲದೆ ಅವರು ಪರದಾಡುವಂತೆ ಆಗಿದೆ. ಹಾಗಾಗಿ ಅವರಿಗೆ ಸೇವೆ ಭದ್ರತೆಯನ್ನು ಕಲ್ಪಿಸಬೇಕು ಅಥವಾ ವೇತನವನ್ನು ಪ್ರತಿ ತಿಂಗಳ ಮಾಡಬೇಕು.
ರಾಯರೆಡ್ಡಿ ಮತ್ತು ಬೆಲ್ಲದ ಇಬ್ಬರು ಮಾತಾಡಲಿಕ್ಕಿದೆ.
ಧಾರವಾಡ ಬೆಳಗಾವಿ ವಾಯಾ ಬಾಗೇವಾಡಿ ಕಿತ್ತೂರು ಮಾರ್ಗವಾಗಿ ಹೊಸ ರೈಲ್ವೆ ಲೈನ್ ಯೋಜನೆಯನ್ನು ರೈತನು ರೈತರು ವಿರೋಧಿಸಿತ್ತು. ಸದರಿ ಯೋಜನೆಯನ್ನು ಬೆಳಗಾವಿ ವಯಾ ಖಾನಾಪುರ್ ನಂದಗಡ ಕಿತ್ತೂರು ಧಾರವಾಡ ಮಾರ್ಗವಾಗಿ ಬದಲಾಯಿಸಬೇಕು. ಕೊನೆಯಾಗಿ ಖಾನಾಪುರ ಮತಕ್ಷೇತ್ರದ ಅಭಿವೃದ್ಧಿಗೆ ಮುಂದಿನ ಬಜೆಟ್ನಲ್ಲಿ ಸುಮಾರು ಐದು ನೂರು ಕೋಟಿ ರೂಪಾಯಿಗಳು ವಿಶೇಷ ಅನುದಾನವನ್ನು ಘೋಷಣೆ ಮಾಡಬೇಕೆಂದು ಒತ್ತಾಯಿಸುತ್ತಾ ನನಗೆ ಮಾತನಾಡಲು ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದಗಳು. ಕನ್ನಡ ಸಿಕ್ಕಲು
ಮಾನ್ಯ ಅಧ್ಯಕ್ಷರೇ,
ಒಂದು ಒಂದು ಸೆಕೆಂಡ್ ಒಂದು ಸೆಕೆಂಡ್. ರಾಯರೆಡ್ಡಿ ಇಲ್ಲ, ಇಬ್ಬರು ಇದ್ದಾರೆ.
ಮರಾಠಿ.
ಅಧ್ಯಕ್ಷರ, ನಮಗೊಂದು
ನೀವು ಉತ್ತರ ಕರ್ನಾಟಕವ ದಕ್ಷಿಣ ಕನ್ನಡವ?
ಯಾರು ಉತ್ತರದ ಜೊತೆ ದಕ್ಷಿಣ ಕರಾವಳಿ ಸೇರಿ ಒಂದು ಎರಡು ಮೂರು ನಿಮಿಷ ಕೊಡಿ ಅಧ್ಯಕ್ಷರ.
ಆಯ್ತು, ಕೂತ್ಕೊಳ್ಳಿ. ಕರೀತಾನೆ, ಗಡಿಬಿಡಿ ಮಾಡಬೇಡಿ ಈಗ.
ಊಟದ ಕಾಯ್ತಾ ಇದ್ದೇವೆ ಸರ್ ಅಧ್ಯಕ್ಷರ, ಊಟನೂ ಮಾಡಿಲ್ಲ.
ವೇಟ್, ಫಸ್ಟ್ will talk. ನೀವು ಮಾತಾಡ್ತೀರಾ? ಬೆಲ್ಲದವರು. ಈಗ ಇಬ್ರು ಕೂಡ ಹಿರಿಯರಿದ್ದೀರಿ. ನಿಮ್ಮ ಈ ಫೈಲ್ ನೋಡುವಾಗ ನನಗೆ ಹೆದರಿಕೆ ಆಗ್ತಾ ಉಂಟು. ನೀವು ಕೂಡ ಇಷ್ಟು ಫೈಲ್ ತಗೊಂಡು ಬಂದಿದ್ದೀರಿ, ಇವರು ಕೂಡ ಕೈಲಿ ಇಷ್ಟು ಇಟ್ಕೊಂಡು ಬಂದಿದ್ದಾರೆ. ಈಗ ಮೊನ್ನೆ ಒಂದು ಮುಖ್ಯ ಉತ್ತರ ಕೊಡ್ಲಿಕ್ಕಿದೆ, ಅದಕ್ಕೆ ಒಂದು ವಕ್ಫಿನ ಅವರಿಗೆ ಹೋಗ್ಲಿಕ್ಕೆ ಅವರು ಉತ್ತರ ಕೊಡ್ತಾರಂತೆ ವಕ್ಫಿದು ಕೂಡ. ಆದಷ್ಟು ಬೇಗ ಮುಗಿಸಿ ಅದನ್ನು. ಹಾ, ಮತ್ತೆ ಇವ್ರು ಮಾತಾಡ್ಲಾ? ಓಕೆ, ವಕ್ಫ್ ಒಂದು ಮುಗಿಸ್ಲಾ?
ಮಾನ್ಯ ಅಧ್ಯಕ್ಷರೇ, ನಾ ಇಲ್ಲ ಇಲ್ಲ ನಾ ಮಾತಾಡ್ಬಿಡ್ತೇನೆ, ನಾ ಸಮಪ್ ಮಾಡ್ಬಿಡ್ತೇನೆ, ನಮ್ಮೆಲ್ಲಾರ್ದು ಪರವಾಗಿ ಸಮಪ್.
ಆಯ್ತು, ಅಲ್ಲ ಬೆಲ್ಲದ್ ಅಲ್ಲಲ್ಲ,
ಅದು ಮಾತಾಡ್ ಐದು ನಿಮಿಷದಲ್ಲಿ ಎಲ್ಲಿ ಮುಗಿಯುತ್ತೆ ವಕ್ಫ್?
ಅಲ್ಲ, ಅವ್ರು ಮುಗಿಸೋದಿಲ್ಲ ಸರ್, ಐದು ಹತ್ತು ನಿಮಿಷದಲ್ಲಿ ಎಲ್ಲಿ. ನಮ್ಮ ಅಪೋಸಿಷನ್ ಲೀಡರು ಇಲ್ಲ ಹೇಗಿದ್ರು.
ಅವರಲ್ಲಿ ಲಾಂಜಲ್ಲಿ ಇದ್ದಾರೆ, ಕರ್ಕೊಂಬನ್ನಿ.
ಹಾಗಾಗಿ ನಾನು ಅಷ್ಟೊತ್ತಿಗೆ ಮಾತಾಡಿ ಮುಗಿಸ್ಬಿಡ್ತೇನೆ ನೋಡ್ಕೊಂಡು.
ಆಯ್ತು, ಅವ್ರಿಗೇನು ಅರ್ಜೆಂಟ್ ಒಂದು ಹೋಗ್ಲಿಕ್ಕಿದೆ ಅಂತೆ.
ಅಪೋಸಿಷನ್ ಲೀಡರ್ ಬರ್ಬೇಕು. ಅಪೋಸಿಷನ್ ಲೀಡರ್ ಅಷ್ಟೇ ಹೇಳಿ ಕಳಿಸ್ತಾರೆ.
ಇದೆ ಸ್ನೇಹ ಭಾಯ್.
ಸನ್ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷ.